ನಮಸ್ಕಾರ ರೀಪ ಎಲ್ಲರಿಗೂ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಿಳ್ಗೋಯ್ತಿಲ್ರಿ ಒಬ್ಬರು ಮಹಿಳೆ, ಅದರ ಬಗ್ಗೆ ಹೇಳಿದ್ನ. ತೆಲಂಗಾಣದಲ್ಲಿ ಮೂರು ತಿಂಗಳು ಹೋಗಿ ಠಿಕಾನ ಹೂಡಿ ಅಲ್ಲಿ ಸರ್ಕಾರ ಬರಲಿಕ್ಕೆ ಕಾರಣೀಭೂತ ಆದಂಥ ಆ ಮಹಿಳೆ ಈಗ ಚಿಕ್ಕೋಡಿ ಲೋಕಸಭಾ ಕಾಲಿಟ್ಟಾಳ್ರಿ. ಈ ಚಿಕ್ಕೋಡಿ ಲೋಕಸಭಾ ಕಾಲಿಟ್ಟ ತಕ್ಷಣ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರೋದು. ಈ ಮಹಿಳೆಯದ ಒಂದು ವೈಶಿಷ್ಟ್ಯ ಹೇಳ್ತೇನೆ ಕೇಳ್ರಿ. ಬಹಳಷ್ಟು ಶ್ರದ್ಧಾ ಮತ್ತು ಪ್ರಾಮಾಣಿಕತೆಯಿಂದ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಸೇವಾದಳದ ಕಾರ್ಯಕರ್ತೆ. ಆದರೆ ಬಹಳ ನೋವಿನ ಸಂಗತಿನೂ ಆಗತೈತಿ. ಈ ಮಹಿಳೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬರಬೇಕಾದ್ರೆ ಅನೇಕ ಕ್ಷೇತ್ರಗಳಲ್ಲಿ ತಿರುಗಾಡಿದ್ಲು. ಮನೆ ಮನೆಗೆ ಹೋಗಿ ಮಹಿಳೆಯರನ್ನು ಒಗ್ಗೂಡಿಸಿ ತನ್ನದೇ ಆದಂಥ ಆ ಮಹಿಳೆಯರ ಮೇಲೆ ಪ್ರಭಾವ ಬೀರಿ ಸರ್ಕಾರ ಮತ್ತು ಪಕ್ಷದ ಚಟುವಟಿಕೆ ಬಗ್ಗೆ ಎಷ್ಟೊಂದು ವಿವರವಾಗಿ ಹೇಳಿ ಆ ಜನರ ಮನಸ್ಸನ್ನು ಗೆಲ್ಲಿ ಇವತ್ತು ಅದೇ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸುವ ಸಲುವಾಗಿ ಭಾರಿ ಪ್ರಯತ್ನ ಪಡ್ತಾಳ. ನೋವಿನ ಸಂಗತಿ ಅಂದ್ರೆ ಈಗ ಈ ಮಹಿಳೆ ಅನೇಕ ಬಾರಿ ಅನೇಕ ಶಾಸಕರನ್ನ, ಸಂಸತ್ ಸದಸ್ಯರನ್ನ ಆರಿಸಿ ಕಳಿಸಿದಂಥ ಕಾಯ ವಾಚ ಮನಸ್ಸಿನಿಂದ ದುಡಿತಾಳ, ಶ್ರದ್ಧಾ ಭಕ್ತಿಯಿಂದ ದುಡಿತಾಳ, ಪ್ರಾಮಾಣಿಕತೆಯ ಸಂಕೇತದಿಂದ ದುಡಿತಾಳ. ಆ ನೋವಿನ ಸಂಗತಿ ಏನಂದ್ರೆ, ಇದೇ ಸರ್ಕಾರ ಇಷ್ಟೊಂದು ಉನ್ನತ ಮಟ್ಟದಲ್ಲಿ ನೂರ ಮೂವತ್ತಾರು ಸೀಟು ಬಂದರೂ ಸಹಿತ ಆ ಮಹಿಳೆಗೆ ಒಂದು ಗೌರವಪೂರ್ವಕವಾದ ಒಂದು ಯಾವುದಾದ್ರೂ ಹುದ್ದೆ ಕೊಡಲಿಲ್ಲ ಅಂದರೆ ಎಷ್ಟೊಂದು ವಿಷಾದಕರ ಸಂಗತಿ ರೀ. ಆವಾಗ ಕೇಳಿದಾಗ ನನಗೆ ನನ್ನ ನಾಯಕರು ಕರೆದು ಕೊಡ್ತಾರ, ಆದರೆ ನಾನು ಶ್ರದ್ಧಾ ಭಕ್ತಿಯಿಂದ ಎಲ್ಲಿ ಕಾಲಿಡ್ತೀನಿ ಅಲ್ಲಿ ಪ್ರಾಮಾಣಿಕ ಸೇವೆ ಸಲ್ಲಿಸಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸುವುದೇ ನನ್ನ ಕರ್ತವ್ಯ. ಇದೇ ಚಿಕ್ಕೋಡಿ ಲೋಕಸಭೆಗೆ ಕಳೆದ ಹಲವಾರು ದಿನಗಳಿಂದ ಯಾವುದೇ ಸದ್ದು ಗದ್ದಲವಿಲ್ಲದೆ ಮನೆ ಮನೆಗೆ ಹೋಗಿ ಎಲ್ಲ ಹೆಣ್ಣುಮಕ್ಕಳನ್ನು ಕೂಡಿಸಿಕೊಂಡು ಇವತ್ತು ಐದು ಗ್ಯಾರಂಟಿ, ಆರನೇ ಗ್ಯಾರಂಟಿ ಪ್ರಿಯಾಂಕಾ ಜಾರಕಿಹೊಳಿ ಅಂತ ಹೇಳಿ ಜನರ ಮನವೊಲಿಸಿ ಇವತ್ತು ಲಕ್ಷಾಂತರ ಮತಗಳನ್ನು ಕ್ರೋಢೀಕರಣ ಮಾಡತ್ತಾಳ. ಆ ಮಹಿಳೆ ಯಾರು? ಬಹಳಷ್ಟು ಕುತೂಹಲ ಆಗುತ್ತಿರ್ಬೇಕ್ರಿ. ಆ ಮಹಿಳೆ ಯಾರು? ಬೆಳಗಾವಿಯ ಈ ಕರ್ಮಭೂಮಿಯಲ್ಲಿ ಜನ್ಮ ತಾಳಿದಂಥ ಪದವೀಧರೆ ಆ ಹೆಣ್ಮಗಳು ಯಾರಂದ್ರೆ ಇದೇ ಅಥಣಿಯ ವಾಸಿಸುವ ಸುನೀತಾ ಐಹೊಳೆ. ತಕ್ಷಣ ಫ್ಲ್ಯಾಶ್ ಆಗ್ತಿರ್ಬೇಕು ನಿಮಗೆ ಸುನೀತಾ ಐಹೊಳೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಐತಿ ಅಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಸಲುವಾಗಿ ಈ ಹೆಣ್ಮಗಳನ್ನ ಕಳಿಸ್ತಾರ. ತೆಲಂಗಾಣದಲ್ಲಿ ಎಷ್ಟೋ ಹೆಣ್ಮಕ್ಳನ್ನ ಕೂಡಿಸಿ ಅಲ್ಲಿ ಜೀವನದಲ್ಲಿ ಆ ತೆಲಂಗಾಣ ರಾಜ್ಯದಲ್ಲಿ ಮಹಿಳಾ ಸಮಾವೇಶ ಆಗಿರಲಿಲ್ಲ. ಅಲ್ಲಿ ಕನಿಷ್ಠ ಇಪ್ಪತ್ತು ಸಾವಿರ ಮಹಿಳೆಯರನ್ನು ಕೂಡಿಸಿ ಇವತ್ತು ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಿ ಸಮಾವೇಶ ಮಾಡಿದಂಥ ಈ ಧೀಮಂತ ಮತ್ತು ಅದ್ಭುತ ಮಹಿಳೆ, ಪವಾಡದ ಮಹಿಳೆ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಪ್ರಚಾರಕ್ಕೆ ಬಂದಾಳ್ರಿ.
ಮನೆ ಮನೆಗೆ ಹೋಗ್ತಾಳೆ, ಬಹಳ ಚಂದ ವಿವರವಾಗಿ ಹೇಳ್ತಾಳೆ. ಪ್ರತಿಯೊಂದು ಪಕ್ಷದ ಕಾರ್ಯಚಟುವಟಿಕೆ, ಪಕ್ಷ ಬಡವರಿಗೆ ಕೊಟ್ಟಂತ ಯಾವ ಯೋಜನೆಗಳು ನಿಮ್ಮ ಮನೆಗೆ ತಲುಪಾಕತ್ತಾವ, ಇಲ್ಲಿರುವಂಥ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಯಾವ ರೀತಿ ಸಮಾಜ ಸೇವೆ ಮಾಡ್ತಾರ, ಅವಳ ಮಗಳಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವಳು ಸಹಿತ ಎಂ ಬಿ ಎ ಪದವೀಧರೆ, ಅನೇಕ ಸಮಾಜ ಸೇವೆಯ ಮುಖಾಂತರ ತಂದೆಯ ಮಾರ್ಗದರ್ಶನ, ತಾಯಿಯ ಆಶೀರ್ವಾದ, ತಮ್ಮನ ನಿರ್ದೇಶನ, ಅಪಾರ ಕಾರ್ಯಕರ್ತರ ಒಂದು ಬಲದ ಒಂದು ಶಕ್ತಿಯ ಮುಖಾಂತರ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಎಷ್ಟು ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರ್ತಾನಂತ ಹೇಳ್ತಾಳೆ ಈ ಮಹಿಳೆ. ಆ ಸುನಿತಾ ಐಹೊಳೆ ಹೆಂಗ ವಿವರವಾಗಿ ಹೇಳ್ತಾಳೆ, ಮನೆ ಮನೆಗೆ ಹೋಗಿ ಎಲ್ಲ ಮಹಿಳೆಯರನ್ನು ಒಗ್ಗೂಡಿಸಿ ಎಷ್ಟೊಂದು ರೀತಿ ನೀತಿ ಸಿದ್ಧಾಂತದಿಂದ, ಪ್ರೀತಿ ವಿಶ್ವಾಸದಿಂದ ಆ ಜನರನ್ನ ಮನಸ್ಸಿಗೆಲ್ಲಿ ಇವತ್ತು ಅಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಹಿಂದೇಟು ಹಾಕಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಬಹಳಷ್ಟು ಧೂಳು ಎಬ್ಬಿಸಿದ ಇದೇ ಸುನೀತಾ ಐಹೊಳೆ ಏನು ಮಾತಾಡಿದಾಳ ಅದನ್ನು ತೋರಿಸ್ತೀನಿ. ಕೆಲವು ಕ್ಷಣದ ಮಾಹಿತಿಗಳು, ಕೆಲವು ಕ್ಷಣದ ಸುದ್ದಿಗಳನ್ನು ತೋರಿಸ್ತೀನಿ. ಆ ಮಹಿಳೆ ಹೆಂಗೆ ಹೋಗ್ತಾಳ ಮನೆಗಳಿಗೆ. ಯಾಕಂದ್ರೆ ಕರ್ನಾಟಕ ರಾಜ್ಯದ ಅನೇಕ ಹಿರಿಯ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ, ಕೇಂದ್ರ ಮತ್ತು ರಾಜ್ಯದಲ್ಲಿಯೇ ಈ ಮಹಿಳೆ ರಾಜ್ಯಾದ್ಯಂತ ಇವತ್ತು ತುಂಬಾ ವೈರಲ್ ಆಗಾಕತ್ತಾಳ. ಎಲ್ಲಿ ಕಾಂಗ್ರೆಸ್ ಬರೋದಿಲ್ಲ ಅಲ್ಲಿ ಕಾಂಗ್ರೆಸ್ ಈಕಿನ ಕರ್ಕೊಂಡು ಹೋದ್ರೆ ಕಾಂಗ್ರೆಸ್ ಬರ್ತೈತ್ರಿ. ಅದು ಏನೋ ಹಸ್ತಗುಣ ಅನ್ನಬಹುದು, ಆಕೆ ಏನೋ ಕರ್ಮದ ಗುಣ ಅನ್ನಬಹುದು, ಆಕೆ ಆಶೀರ್ವಾದದ ಗುಣ ಅನ್ನಬಹುದು. ಅಲ್ಲಿ ಸತೀಶ್ ಜಾರಕಿಹೊಳಿಯವರ ಮಾರ್ಗದರ್ಶನವೂ ಸಹಿತ ನನ್ನ ನಾಯಕರು ಸತೀಶ್ ಜಾರಕಿಹೊಳಿ ಈ ಮಟ್ಟಕ್ಕೆ ನಾನು ಇವತ್ತು ಬೆಳೆದಿದ್ದೀನಿ ಅಂತಾರ. ಎಲ್ಲಿ ಸತೀಶ್ ಜಾರಕಿಹೊಳಿ ಇವಳನ್ನ ಅನೇಕ ರಾಜ್ಯಗಳಿಗೆ ವೀಕ್ಷಕನನ್ನಾಗಿ ಕಳಿಸ್ತಾರ. ಆ ವೀಕ್ಷಕನನ್ನಾಗಿ ಕಳಿಸಿದ ತಕ್ಷಣ ಎರಡು ಮೂರು ತಿಂಗಳು ಅಲ್ಲೇ ವಾಸ ಮಾಡಿ ಅಲ್ಲಿ ನೆಟ್ವರ್ಕ್ ತಯಾರ ಮಾಡಿ ರಾಜ್ಯಕ್ಕೆ ಒಂದು ಕಾಂಗ್ರೆಸ್ಸದ ಬಾವುಟ ಹಾರಿಸುವಲ್ಲಿ ಪ್ರಮುಖವಾಗಿ ಶ್ರಮ ವಹಿಸ್ತಾಳ ಈ ಸುನೀತಾ ಐಹೊಳೆ. ಸುನೀತಾ ಐಹೊಳೆ ಇವತ್ತು ಚಿಕ್ಕೋಡಿ ಲೋಕಸಭಾದ ಪ್ರತಿ ಗ್ರಾಮ ಮಟ್ಟದಲ್ಲಿ ಗ್ರೌಂಡ್ ನೆಟ್ವರ್ಕ್ ಮನೆ ಮನೆಗೆ ಹೋಗಿ ಮಾಡಾಕತ್ತಾಳ. ಇದರಿಂದ ಭಾರತೀಯ ಜನತಾ ಪಕ್ಷ ವಿಚಲಿತ ಆಗೈತಿ. ಎಲ್ಲಿಯಪ್ಪ ಸುನೀತಾ ಐಹೊಳೆ ಬಂದ್ರಂದ್ರೆ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರ್ತೈತಿ. ಇನ್ನೂ ಕೆಲವ್ರು ಅದಾರ್ರಿ, ಹೋಗೋಗಿ ಹೇಳ್ತಾರ ಕಾಂಗ್ರೆಸ್ ಅಂತಾರ, ಒಳಗಿಂದ ಭಾರತೀಯ ಜನತಾ ಪಕ್ಷದಿಂದ ದುಡ್ಡು ತಗೋತಾರ ಅಂತ ಡಬಲ್ ಗೇಮ್ ಆಡುವಂಥ ಈ ಮಹಿಳೆ ಅಲ್ಲ. ಈ ಮಹಿಳೆಗೆ ಒಂದು ಸಿದ್ಧಾಂತ ಐತಿ. ಈ ಮಹಿಳೆ ಯಾವಾಗಲೂ ಉಸಿರಿರುವವರಿಗೆ ಕಾಂಗ್ರೆಸ್ ಅಂತಾಳ, ಅಧಿಕಾರ ಕೊಡಲಿ ಬಿಡಲಿ. ಆದರೆ ಇವತ್ತು ಕರ್ನಾಟಕ ಹೈಕಮಾಂಡ್ ಇದೇ ಕೆ ಪಿ ಸಿ ಸಿ ಅಧ್ಯಕ್ಷ ಮಹಿಳೆಯರ ಬಗ್ಗೆ ಬಹಳ ಮಾತಾಡ್ತಾರ, ಡಿ ಕೆ ಶಿವಕುಮಾರ್.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಅವರೇ, ಈ ಚುನಾವಣೆ ಮುಗಿದ ನಂತರ ಆದರೂ ಈ ಸುನೀತಾ ಐಹೊಳೆಗೆ ಒಂದು ಉನ್ನತ ಸ್ಥಾನ ಕೊಡಬೇಕು. ಇವತ್ತು ಹೋಗಿ ನೋಡ್ರಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಸಹಿತ ಬೆಳ್ಳಂಬೆಳಗ್ಗೆ ಅಪಾರ ಮಹಿಳೆಯರೊಂದಿಗೆ ಹೋಗಿ ಎಷ್ಟೊಂದು ಮೀಟಿಂಗ್ ಮಾಡ್ತಾಳ, ಗ್ರಾಮ ಸಭೆ ಟೈಪ್ ಮಾಡ್ತಾಳ, ವಿವರಿಸಿ ಹೇಳ್ತಾಳ. ಪ್ರಿಯಾಂಕಾ ಜಾರಕಿಹೊಳಿ ಹೆಂಗೆ ಆರಿಸಿ ಬರ್ತಾ ಅನ್ನೋದು, ಎಷ್ಟು ಲಕ್ಷ ಮತಗಳಿಂದ ಆರಿಸಿ ಬರ್ತಾಳ ಅನ್ನೋದು ಒಂದು ಪ್ರಿಂಟ್ ಪಿನ್ ಟು ಪಿನ್ ಮಾಹಿತಿ ಕೊಡ್ತಾಳ. ಈಗ ಪ್ರಿಯಾಂಕಾ ಜಾರಕಿಹೊಳಿಯಲ್ಲಿ ಸಮಾಜ ಸೇವೆಯೇ ಒಂದು ವ್ಯವಸ್ಥೆ, ಆ ಸಮಾಜ ಸೇವೆಯೇ ಆಧಾರ ಸ್ತಂಭ. ತಂದೆ ಏನೇನೋ ಕೆಲಸ ಮಾಡಿದಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೆಳಗಾವಿಯ ಜಿಲ್ಲೆಯಲ್ಲಿ. ಅಲ್ಲಿ ಚಿಕ್ಕೋಡಿ ಭಾಗದ ಅನೇಕ ಕ್ಷೇತ್ರಗಳಲ್ಲಿ ಜನ ಮಾತಾಡಕತ್ತಾರ, ನಮಗೊಂದು ಎಷ್ಟೊಂದು ಜಾರಕಿಹೊಳಿ ಕುಟುಂಬದವರು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಆದರೆ ಅವರಿಗೊಂದು ಓಟ್ ಹಾಕುವ ಒಂದು ಋಣ ನಮಗೆ ಬಂದಿಲ್ಲ. ಆ ಋಣ ತೀರಿಸುವ ಸಲುವಾಗಿ ಇವತ್ತು ನಾವು ಪ್ರಿಯಾಂಕಾ ಜಾರಕಿಹೊಳಿಗೆ ಓಟ್ ಹಾಕ್ತೀವಿ ಅಂತಾರ. ಈ ಸುನೀತಾ ಐಹೊಳೆ ಆ ಮನವರಿಕೆ ಮಾಡಿಕೊಟ್ಟ ತಕ್ಷಣ ಇವತ್ತು ಥೈ ಥೈ ಕುನ್ಯಾತರ ಲೋಕಸಭಾ ಬಾವುಟ ಹಾರಿಸುವುದು ಕಾಂಗ್ರೆಸ್ಸದ ಸತಸಿದ್ಧ ಅಂತಾರ. ಪ್ರಜ್ಞಾವಂತ ಮತದಾರರು, ಅಲ್ಲಿಯ ಹಿರಿಯರದಾರ, ಹಿತಚಿಂತಕರದಾರ, ಮಹಿಳೆಯರದಾರ, ಮಹಿಳಾ ಮುತ್ಸದಿಗಳದಾರ, ವಯೋವೃದ್ಧರದಾರ, ವಿಕಲಚೇತನದಾರ, ಎಲ್ಲರಿಗೂ ಹೋಗಿ ವಿವರವಾಗಿ ಸತೀಶ್ ಜಾರಕಿಹೊಳಿ ಏನು ಕೆಲಸ ಮಾಡ್ಯಾರ, ಈ ಹುಡುಗಿ ಪ್ರಿಯಾಂಕಾ ಜಾರಕಿಹೊಳಿ ಸಮಾಜ ಸೇವೆಯಲ್ಲಿ ಯಾವ್ಯಾವ ಸಾಧನೆಗಳನ್ನು ಮಾಡ್ಯಾಳ ಅನ್ನೋದು ವಿವರವಾಗಿ ಹೇಳ್ತಾಳ ಅವಳೇ ಸುನೀತಾ. ಸುನೀತಾ ಮಹಿಳೆಯರ ಜೊತೆ ಯಾವ ರೀತಿ ಕಾರ್ಯಕ್ರಮ ಹಾಕ್ತಾಳ, ಫೋಟೋಗಳನ್ನು ತೋರ್ಸಬೇಕಲ್ರಿ. ಹಂಗಾದ್ರೆ ಯೂಟ್ಯೂಬ್ ಬಡ್ದ್ರೆ ನಾವು ಹೇಳ್ರಿ, ಈ ಅದ್ಭುತ ಮಹಿಳೆ, ಇನ್ನು ಮುಂದಿನ ನಾಯಕ ಆಗುವಂಥ ಮಹಿಳೆ, ಒಳ್ಳೆಯ ಗುಣ ಇದ್ದಂಥ ಮಹಿಳೆ, ಈ ಮಹಿಳೆ ಇನ್ನು ಮುಂದೆ ಒಳ್ಳೆಯ ಸ್ಥಾನಕ್ಕೆ ಹೋಗಲಿ ಅನ್ನೋದೇ ಎಲ್ಲರ ಅಭಿಲಾಷೆ ಐತಿ. ನೀವು ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಅಂತ್ರಿ. ನಾನು ಈ ಹುಕ್ಕೇರಿದ ಇನ್ಚಾರ್ಜ್ ಅದನ್ರಿ. ನಾನು ನಮ್ಮ ಕುಂದೂರ ಹತ್ನಿ ರೀ. ಈಗ ಯಾವ ಎಲೆಕ್ಷನ್ ಐತಿ ಅನ್ನೋದು ತಮ್ಗೆ ಗೊತ್ತೈತ್ರಿ? ಹಾ, ಎಂ ಪಿ ಎಲೆಕ್ಷನ್. ಹಾ, ಈಗ ಆ, ಈಗ ಯಾರು ನಿಂತಿದ್ದಾರೆ? ಪ್ರಿಯಾಂಕಾ ಹಾ ಜಾರಕಿಹೊಳಿ ಅವರು. ಹಾ, ತಮ್ಗೆ ಏನೇನ್ ಅನುಕೂಲ ಆಗೈತ್ರಿ? ತಮ್ಮ ಎಲ್ಲಾರ ಮನೆಗೆ ಎರಡ್ ಸಾವಿರ ರೂಪಾಯಿ ಬರಾಕತ್ತಾವ್ರಿ? ಎಲ್ಲಾರ ಮನೆಗೆ ಎರಡ್ ಸಾವಿರ ರೂಪಾಯಿ ಬರತ್ತಾವ. ಬಸ್ ಫ್ರೀ ಐತ್ರಿ ಎಲ್ಲಾರ್ಗಿ? ಬಸ್ನಾಗೆಲ್ಲ ಟೂರ್ ಮಾಡಿರಿ, ಪೌಣ್ಯಾರ ಮನೆಗೆ ದೇವ್ ಆ ಕಡೆ ಈ ಕಡೆ ಎಲ್ಲಾ ಕಡೆ ಹೋಗಿ ಬಂದೆ. ಆ, ಆಮ್ಯಾಗ ಅಕ್ಕಿ ಫ್ರೀ ಬರತತ್ರಿ, ಕರೆಂಟ್ ಫ್ರೀ ಐತ್ರಿ. ಹಾ, ಹುಡುಗರ್ಗೆ ಯುವ ನಿಧಿ ಅಂತ ಬರಾಕತ್ತತ್ರಿ. ಹಾ, ಅಂದ್ರ ಪೆನ್ಷನ್ಗಳು ಅದಾವ್ರಿ. ಇವೆಲ್ಲ ಯಾರ್ ಕೊಟ್ರು? ನಮ್ ಕಾಂಗ್ರೆಸ್ ಸರ್ಕಾರ ಕೊಡ್ತ್ರಿ. ಬಿಜೆಪಿ ಸರ್ಕಾರ ಏನ್ ಮಾಡ್ತು? ಬರೀ ಆಶ್ವಾಸನ ಕೊಡ್ತು, ಮತ್ತೆ ಹಿಂದೂ ಮುಸ್ಲಿಂ ಅಂತ ಅನ್ಕಿಸ್ನ ಬರೀ ಜಗಳನ ಹಸ್ತ.
ನಮ್ಮಲ್ಲೇ ನಾವೆಲ್ಲ ಎಷ್ಟು ಚಲೋ ಇದೀವಿ, ಒಂದ ಬಾಂಧವ್ರ ಗತೆ, ಒಂದ ಮನೆ ಅಣ್ಣ ತಮ್ಮರ ಗತೆ ಇದೀವಿ. ಆದ್ರ ಅದೇನ್ ಮಾಡ್ತತಿ ಬಿಜೆಪಿ ಸರ್ಕಾರ ಅಂದ್ರೆ ಬರೀ ನಮ್ ಜಗಳ ಹಚ್ಚಿ ನಮ್ ದೂರ ಮಾಡೋದು. ಅದಕ್ಕೆ ಈ ಕೈಲೆ ಏನು ಮಾಡಾಕ್ ನಿಗಂಗಿಲ್ಲ. ಆದ್ರ ಮಾಡೋದ್ ಏನಂತಂದ್ರ ಜಾತಿ ಜಗಳ ಹಚ್ಚಿ ಕಿಶಿಂದ ಹೋಟ್ ಹೊಡಿದ ಅಷ್ಟೇ ಅದ್ರ ಕೆಲ್ಸ. ಈಗ ನಮ್ದ ಬೆಳಗಾವ್ ಜಿಲ್ಲಾ ಅಭ್ಯರ್ಥಿ ರೀ, ಹಾ ಇವರು ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು, ಹ್ಮ್ ಬೆಳಗಾವ್ ಉಸ್ತುವಾರಿ. ಈಗ ನಮ್ಮ ಅಭ್ಯರ್ಥಿ ಪ್ರಿಯಾಂಕಾ ಪ್ರಿಯಾಂಕಾ ಜಾರಕಿಹೊಳಿ ಅವರು. ಈಗ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸಾಕಷ್ಟು ಎಷ್ಟು ವರ್ಷದಿಂದ ಎಲ್ಲಾ ಬೆಳಗಾವ್ ಜಿಲ್ಲೆದ ಎಲ್ಲಾ ಅಭಿವೃದ್ಧಿ ಕೆಲಸಗಳು ಮಾಡ್ಯಾರ, ಸಾಕಷ್ಟು ಕೆಲಸಗಳು ಮಾಡ್ಯಾರ. ಈಗ ಅವ್ರ ಮಗಳ ಪದವೀಧರ್ರಿ, ಅವರ ಎಂ ಬಿ ಎ ಪದವೀಧರ್ರಿ. ಮತ್ತು ಕೋವಿಡ್ದಾಗ ಸಾಕಷ್ಟು ಎಲ್ಲಾ ಕೆಲಸ ಮಾಡಿದಾರ. ಯಾಕಂತಂದ್ರ ಅವರು ಇನ್ನು ವಯಸ್ಸಲ್ಲೇ ಸಣ್ಣವ್ರಿದ್ರು ಕೂಡ ಮೀನಿಗೆ ಈಜಾಕ ಏನ್ರಿ ಕಲ್ಸಾಕ್ ಹತ್ತತೇನ್ರಿ?
आ गया.
ಇಲ್ಲ. ಮೀನ್ ಸಮುದ್ರದಾಗ ಕೂಡ ಮೀನ್ ಈಜ್ತತಿಲ್ರಿ. ದೊಡ್ಡ ಮೀನ್ ಈಜ್ತತಿ ಅಂದ್ರ ಸಣ್ಣ ಮೀನಿಗೆ ಈಜಾಕ ಹೇಳಕ್ ಹತ್ತಂಗಿಲ್ಲ. ಹುಲಿ ಹೊಟ್ಟಿಲೆ ಹುಲಿನ ಹುಟ್ಟುದ್ರಿ. ಆ ಹಿಂಗಾಗಿ ಆ, ಏನೈತಂದ್ರ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಹಿಳಾ ಸಂಘೋಡ್ರಿ. ಆಮ್ಯಾಗ ಸಾಕಷ್ಟು ಅವ್ರದ ತಂದಾದ ಯೂತ್ ನಾಯಕಿ ಅದಾರ್ರಿ ಅವ್ರ. ತಂದಾದ ಅವ್ರದ ಏನೇನೋ ಆಶೆಗಳು ಅದಾವ. ಅಂದ್ರ ನಾ ಗೆದ್ದ್ ಬಂದ್ ಬಳಕ ಆ, ಸಾಕಷ್ಟು ಈ ರೀತಿ ಹೆಣ್ಮಕ್ಳಿಗೆ ಅಭಿವೃದ್ಧಿ ಮಾಡ್ಬೇಕು, ಯೂತ್ರಿಗೆ ಈ ರೀತಿ ಅಭಿವೃದ್ಧಿ ಮಾಡ್ಬೇಕು, ವಯಸ್ಕರು ಈ ರೀತಿ ಅಭಿವೃದ್ಧಿ ಮಾಡ್ಬೇಕು. ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಹೇಳತ್ತಿದ್ರು. ಈಗ ನಮ್ಮಲ್ಲಿ ಆ ಯೂತ್ರು ನಮ್ಮಲ್ಲಿ ಕಲಿತ ಇಲ್ಲಿ ಕಲಿತಾರ, ಬೆಂಗಳೂರ, ಪುಣೆ, ಮುಂಬೈ ಸಿಟಿಗೆಲ್ಲ ಕೆಲ್ಸಕ್ಕೆ ಹೋಗ್ತಾರ. ಹಂಗ ಹೋಗ್ಬಾರ್ದು, ನಮ್ಮ ಮಕ್ಳು ದೂರ ಆಗ್ತಾವಿಲ್ರಿ. ಅದಕ್ ಹಂಗ ಹೋಗ್ಬಾರ್ದು. ಕಲ್ತಿರೋರು ಕೂಡ ನಮ್ಮ ಮಕ್ಳು ಇಲ್ಲೇ ಅಂತಂದ್ರ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಅವು ಇವು ಅದು ಅಂತಂದ್ರ ನಮ್ಮ ಮಕ್ಳು ಏನ್ ಉಳಿತಾವ? ಇಲ್ಲೇ ಉಳಿತಾವ, ನಮ್ಮ ಮನ್ಯಾಗ ಉಳಿತಾವು, ನಮ್ಮಲ್ಲಿ ಇಲ್ಲೇ ಕೆಲಸ. ಹಿಂಗಾಗಿ ಪ್ರತಿಯೊಂದು ಕೆಲಸ ಕೂಡ ಮತ್ತ ಗ- ಈಗ ನಮ್ಮಲ್ಲಿ ಆ, ರಾಜ್ಯ ಸರ್ಕಾರ, ಈಗ ನಮ್ಮಲ್ಲಿ ಇದು ಕಾಂಗ್ರೆಸ್ ಸರ್ಕಾರ ಐತೆ. ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಏನ್ ಆಶ್ವಾಸನೆ ಕೊಟ್ಟಿದ್ರು ಅವೆಲ್ಲ ತಮ್ಗೆಲ್ಲ ಪೂರೈಕೆ ಮಾಡಿದ್ದಾರೆ. ಹಾ ಇನ್ನ ಮ್ಯಾಗ್ರಿ ಈಗ ಎಂ ಪಿ ಎಲೆಕ್ಷನ್ದಾಗ ಎಲ್ಲಾ ಇ- ಇದ್ ನೋಡ್ರಿ, ಕೇಂದ್ರ ಸರ್ಕಾರದಿಂದ ಇದ. ಇದು ಕೇಂದ್ರ ಸರ್ಕಾರದಿಂದ ಪ್ರಣಾಳಿಕೆ ರೀ ಇದು ಕೇಂದ್ರ ಸರ್ಕಾರದಿಂದ. ಈಗ ನಮ್ಮಲ್ಲಿ ಈಗ ಎಂ ಪಿ ಎಲೆಕ್ಷನ್ದಾಗ ನಿಮ್ ಎಲ್ಲಾರ ಆಶೀರ್ವಾದದಿಂದ, ನಿಮ್ ಎಲ್ಲಾರು ಓಟದಿಂದ ಈಗೆಲ್ಲ ಎಂ ಪಿ ಎಲೆಕ್ಷನ್ ಮ್ಯಾಗ ಆ, ಆರಿಸಿ ಬಂದು ಪ್ರದ ನಮ್ಮ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾ ಎಲ್ಲ ಮ್ಯಾಗಿದ್ದಾರ. ಈಗ ಆ, ರಾಹುಲ್ ಗಾಂಧಿ ಅವರು ಪ್ರಧಾನ ಮಂತ್ರಿ ಆದ್- ಆದ್ರಂದ್ರ ನಿಮ್ಮೆಲ್ಲ ಆಶೀರ್ವಾದದಿಂದ ಎಲ್ಲಾ ಕಡೆ ಎಂ ಪಿ ಬಂದು ನಮ್ಮಲ್ಲಿ ಕ್ಯಾಂಡಿಡೇಟ್ ಅವ್ರ ಆದ್ರಂದ್ರ, ಪ್ರಧಾನ ಮಂತ್ರಿ ಅವ್ರ ಆದ್ರಂದ್ರ ನಿಮ್ಗ ಇದು ಇವು ನೋಡ್ರಿ, ನೀವೆಲ್ಲಾರು ಕಲ್ತಿರೋರ್ ಅದ್ರಿ, ಎಷ್ಟ್ ಪ್ರತಿಯೊಂದು ಎಲ್ಲ ಕೊಟ್ಟಿದಾರ ನಿಮಗ ಹಾ ಆಶ್ವಾಸನೆಗಳು. ಈಗ ಇನ್ನ ಇದು ದೊಡ್ಡ ಪ್ರಮಾಣದಾಗ ರೀ, ಒಂದ್ ಲಕ್ಷ ರೂಪಾಯಿ ರೀ ಇವೆಲ್ಲ ನೀವು ಓದ್ರಿ. ನಾ ನೀವೆಲ್ಲಾರು ಎಜುಕೇಟೆಡ್ ಅದಿರಿ, ಯಾಕಂದ್ರ ಅನುಕೂಲಗಳು ಎಲ್ಲಾರು ನೀವು ತಗೊಂದಿರಿ. ನಾ ಏನ್ ನಿಮ್ಗೆ ಏನ್ ಜಾಸ್ತಿ ಹೇಳ್ಬೇಕಾಗಿಲ್ಲ. ನಂಬಿಕೆ ಹೆಚ್ಚು ನೀವು ಟಿವಿ ನೋಡ್ಕೊಂಡು ನೀವ ತಿಳ್ಕೊಂಡಿರಿ ಆಲ್ರೆಡಿ ಎಲ್ಲಾರು. ಹಿಂಗಾಗಿ ನೀವು ಇದ್ರಾಗ ಯಾರು ಓದಿರವ್ರು ಯಾರದಿರಿ? ಎಜುಕೇಟೆಡ್ ಯಾರದಿರಿ?
ಹ್ಮ್ ರೇಷ್ಮಾ.
ಹಾ ಹಾ ನೀವು ಈಗ ನೀವು ಹೇಳಿ, ಯಾಕಂದ್ರ ನೀವು ಮನ್ಯಾಗ ಕೂತು ಟಿವಿ ನೋಡ್ತೀರಿ, ನಾವ್ ಹೇಳಕ್ಕಿಂತ ನೀವು ನೀವು ಹೇಳ್ರಿ. ಈಗ ನೀವು ಓದ್ರಿ ಒಂದೊಂದ್ ಏನೈತೆ ಅಂತ.
ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಪಂಚನಯ
ಹಾ ರೀ, ಫಸ್ಟ್ನೇ ಗ್ಯಾರಂಟಿ ಇದು. ಹಾ ಹಾ ಹೇಳ್ರಿ.
ಒಂದು ಲಕ್ಷ ಯುವಕನ ವಿದ್ಯಾವಂತ ಯುವಕನಿಗೆ ಮೊದಲ ಜಗದ ಗ್ಯಾರಂಟಿ.
ಹಾ ಹಾ, ಪ್ರತಿ ಒಂದು ಯುವಕರಿಗೆ, ವಿದ್ಯಾವಂತ ಹುಡುಗರಿಗೆ ರೀ ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷ ರೂಪಾಯಿ ಕೊಡಂದ್ರ ಕೇಂದ್ರ ಸರ್ಕಾರದಿಂದ ಬರೋದ್ರಿ. ಈ ಕೇಂದ್ರ ಸರ್ಕಾರ ನಮ್ದಾಗಲ್ರಿ. ನೆಕ್ಸ್ಟ್.
ಪ್ರತಿ ವರ್ಷ ಒಂದು ಲಕ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಮಹಿಳೆಗೆ.
ಮಹಿಳೆಗೆ. ಈಗ ನಿಮ್ಗ ಎರಡ್ ಸಾವಿರ ರೂಪಾಯಿ ಬರತತ್ರಿ ತಿಂಗಳಿಗೆ. ಈಗ ಈಗ ವರ್ಷಿಗೆ ಎಷ್ಟಾತು? ಎರಡ್ ಸಾವಿರ ಅಂತಂದ್ರ ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು ಆತ್ರಿ. ಹ್ಮ್ ಈಗ ಮಿನಿಮಮ್ ರೇಷನ್ ಅದು ಇದು ಎಲ್ಲಾ ಸೇರಿ, ಬಸ್ ಫ್ರೀ, ಕರೆಂಟ್ ಫ್ರೀ ಅಂತಂದ್ರು ಇಲ್ಲಂದ್ರು ಐದ್ ಆರ್ ಸಾವಿರ ಏಳು ಸಾವಿರ ರೂಪಾಯಿ ಮಿನಿಮಮ್ ಆಗ್ತತ್ರಿ ತಿಂಗಳಿಗೆ. ಆದ್ರೆ ಇನ್ನ ಒಂದ್ ಲಕ್ಷ ರೂಪಾಯಿ ಮಹಿಳೆಯರಿಗೆ ರೀ, ಈಗ ಎರಡ್ ಸಾವಿರ ರೂಪಾಯಿ ಹೆಂಗ್ ಬರ್ತತ್ಲೆ ಹಂಗ ವರ್ಷಿಗೆ ಒಂದ್ ಲಕ್ಷ ರೂಪಾಯಿ ರೀ.
या इकडे.
ವರ್ಷಿಗೆ ಒಂದ್ ಲಕ್ಷ ರೂಪಾಯಿ ನಮ್ ಎಲ್ಲಾ ಮಹಿಳೆಯರಿಗೆ ಮನ್ಯಾಗ ಕುಂತ್ರಿ, ನಾವು ಮನ್ಯಾಗ ಕುಂತ ಪ್ರತಿ.
तिकडे पण येणार आहे इकडे. ಸ್ವಾಮಿನಾಥ ಆಯೋಗದ ಸೂತ್ರದ ಪ್ರಕಾರ ಎಂ ಎಸ್ ಪಿಗೆ ಕಾನೂನು.